ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಎಲ್ಲ ಬಂಧುಗಳಿಗೂ ಸ್ವಾಗತವನ್ನು ಕೋರುತ್ತೇನೆ. ಶರಣು ಶರಣಾರ್ಥಿ. ಇವತ್ತು ನಾನು ಆಯ್ಕೆ ಮಾಡಿಕೊಂಡಿರುವಂತಹ ವಿಷಯ ಮೈಂಡ್ಫುಲ್ನೆಸ್. ಏನಿದು ಹೊಸ ವಿಷಯ, ಆರೋಗ್ಯ ಅಂತ ಹೇಳ್ಬಿಟ್ಟು ಮೈಂಡ್ಫುಲ್ನೆಸ್ ಅಂತ ಹೇಳ್ತಾ ಇದ್ದಾರಲ್ಲ, ಹೇಳ್ತೀನಿ. ಮೈಂಡ್ಫುಲ್ನೆಸ್ ನಿಮ್ಗೆ ಇಂಗ್ಲೀಷಲ್ಲಿ ಕಾಣ್ಬೋದು. ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಮನಸ್ಸಿಟ್ಟು ಮಾಡು ಅಂತ ಹೇಳ್ತಾ ಇರ್ತೀವಲ್ಲ, ಅದರ ಒಂದು ವಿಷಯ ಅಷ್ಟೇ ಇದು. ಪ್ರಾರಂಭದಲ್ಲಿ ನಿಮಗೆ ನಾವು ಹೇಳ್ತೀವಿ, ಯಾವುದೇ ಒಂದು ಯೋಗ ಇರ್ಬೋದು, ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಮೂರು ಸತಿ ಶ್ವಾಸವನ್ನು ತಗೊಂಡು ಉಸಿರಾಟ ಮಾಡಿ ಆಮೇಲೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು ಅಥವಾ ಮೆಡಿಟೇಷನ್ ಮಾಡಬೇಕು. ಅದು ಸಾಮಾನ್ಯವಾಗಿ ಮಾಡುವಂತಹ ಒಂದು ಪ್ರಕ್ರಿಯೆ. ಇವತ್ತು ನಾನು ನಿಮಗೆ ಫಸ್ಟು ಪ್ರಾರಂಭದಲ್ಲೇ ಎರಡು ಟಿಪ್ಸ್ಗಳನ್ನ ಕೊಡ್ತೀನಿ, ಆಯುರ್ವೇದಕ್ಕೆ ಸಂಬಂಧಪಟ್ಟಂತಹ ಟಿಪ್ಸ್ಗಳು. ಅದು ಅದು ಅಲ್ಲದೆ ಈಗ ಸಕಾಲಕ್ಕೆ ನಮ್ಮ ದೇಹಕ್ಕೆ ಬೇಕಾದಂತಹ, ಪ್ರತಿಯೊಬ್ಬರಿಗೂ ಬೇಕಾದಂತಹ ಎರಡು ಔಷಧಿಗಳು. ಆಶ್ಚರ್ಯ ಆಗ್ಬೋದು ನಿಮಗೆ, ಮೈಂಡ್ಫುಲ್ನೆಸ್ಗೂ ಔಷಧಿಗೂ ಏನು ಸಂಬಂಧ? ಖಂಡಿತ ಇದೆ, ಅದನ್ನು ನಾನು ಹೇಳ್ತೀನಿ ನಾನು ನಿಮಗೆ. ನೋಡಿ, ಕೇವಲ ನಿಮ್ಮಲ್ಲಿ ಪೆನ್ನು ಪುಸ್ತಕ ಇದ್ದರೆ ಬರ್ಕೊಳ್ಳಿ. ಕೇವಲ ಐದೇ ವಿಷಯಗಳು ಬೇಕಾಗಿರೋದು. ಎಲ್ಲ ನಿಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಪದಾರ್ಥಗಳು. ಇದು ಪ್ರತಿಯೊಬ್ಬರೂ ಮಾಡಬೇಕಾದಂತಹ, ಪ್ರತಿಯೊಬ್ಬರಿಗೂ ಅವಶ್ಯಕವಾದಂತಹ ಎರಡು ಕಷಾಯಗಳು. ಒಂದು ಮೆಂತ್ಯ, ಅರಿಶಿನ, ತುಳಸಿಯ ಎಲೆ, ದಾಲ್ಚಿನ್ನಿ, ಲವಂಗ ಅಷ್ಟೇ. ಕೇವಲ ಇದು ಬಹಳ ಸುಲಭ. ಎಲ್ಲ ಪ್ರಪೋರ್ಷನೇಟ್. ಒಂದು ಚಮಚ ಮೆಂತ್ಯ ತಗೊಳ್ಳಿ, ಒಂದು ಸ್ಪೂನ್ ಅರಿಶಿನ, ನಾಲ್ಕು ಅಥವಾ ಐದು ಎಲೆ ತುಳಸಿ, ದಾಲ್ಚಿನ್ನಿಯ ಪುಡಿ ಅರ್ಧ ಸ್ಪೂನ್, ಲವಂಗ ನಾಲ್ಕು ಅಥವಾ ಐದರ ಪುಡಿ. ಕೇವಲ ಇಷ್ಟನ್ನು ಕೂಡ ಒಂದು ಬಿಸಿ ನೀರಿಗೆ ನೋಡಿ, ಒಂದು ಆಶ್ಚರ್ಯ ಆಗ್ಬೋದು ನಿಮಗೆ. ಪ್ರತಿಯೊಂದಲ್ಲೂ ಕೂಡ ಒಂದು ಹಂತ ಇರುತ್ತೆ, ಮೈಂಡ್ಫುಲ್ನೆಸ್ ಅಂತ ಅಂದ್ಬಿಟ್ಟು. ಇದಕ್ಕೆ ನಾನು ಅದಕ್ಕೆ ರಿಲೇಟ್ ಮಾಡ್ತಾ ಹೋಗ್ತೀನಿ. ಒಂದು ಕಷಾಯನ ಪ್ರಿಪೇರ್ ಮಾಡುವಾಗ ಕೂಡ ಸುಮ್ಮನೆ ನಾವು ಹೇಳಿದ್ದನ್ನೆಲ್ಲ ಎಲ್ಲ ತಂದಿಟ್ಕೊಂಡ್ಬಿಟ್ಟು ಹಾಕ್ಬಿಡಿ ಮಾಡೋದಲ್ಲ ಬಂಧುಗಳೇ. ಮೈಂಡ್ಫುಲ್ನೆಸ್, ಮನಸ್ಸಿಟ್ಟು ಗಮನವಿಟ್ಟು ಮಾಡಿದಾಗ ನಮಗೇ ಗೊತ್ತಿಲ್ಲದಂತಹ ಒಂದು ಅಗೋಚರವಾದ ಶಕ್ತಿ ಅದ್ರ ಜೊತೆ ಪ್ರವಹಿಸ್ತಾ ಇರುತ್ತೆ. ಆ ಕಾನ್ಸೆಪ್ಟನ್ನ ಇವತ್ತು ನಾನು ನಿಮ್ಗೆ ಹೇಳೋಕ್ಕೆ ಬರ್ತಾ ಇರೋದು. ಇವಾಗ ನಾವು ಪುಸ್ತಕ ನೋಡ್ಕೊಂಡು ಅಡುಗೆ ಮಾಡೋದು ನಿಮಗೆಲ್ಲರಿಗೂ ಗೊತ್ತಿದೆ, ಅದರಲ್ಲಿ ಅಷ್ಟು ರುಚಿ ಬರೋದಿಲ್ಲ. ಆದರೆ ನಮ್ಮ ಹಿಂದಿನ ನಮ್ಮ ಅಜ್ಜಿ ತಾತ ಮುತ್ತಜ್ಜಿಯರು ಕಲ್ಲು ಮರ್ಗೆಗಳಲ್ಲಿ ಅಡುಗೆ ಮಾಡ್ತಾಯಿದ್ರು. ಅಡುಗೆ ಮಾಡಿದ್ರೆ ಘಮ ಘಮ ಅಂತಾಯಿದ್ರು. ಬರೀ ಆ ಕಲ್ಲು ಮರ್ಗೆನಲ್ಲಿ ಮಾತ್ರ ಅಲ್ಲ ಇದ್ದಿದ್ದು, ಆ ಕಲ್ಲಲ್ಲಿ ಮಡಕೆನಲ್ಲಿ ಮಾತ್ರ ಅಲ್ಲ, ಅವರು ಮಾಡುವಾಗ ಪ್ರೀತಿಯಿಂದ ಒಂದು ವಿಶ್ವಾಸದಲ್ಲಿ ಮಾಡ್ತಾಯಿದ್ರು. ಓ, ಇದು ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ಅವ್ರ ಆರೋಗ್ಯ ಹೀಗಿದೆ, ಅವ್ರಿಗೆ ಹೀಗೆ ಮಾಡಬೇಕು, ಅವ್ರಿಗೆ ಉಪ್ಪು ಕಡಿಮೆ, ಉಪ್ಪು ಜಾಸ್ತಿ, ಮನಸ್ಸಿನಲ್ಲಿ ಇಟ್ಕೊಂಡು ಮಾಡ್ತಾಯಿದ್ರು ಬಂಧುಗಳೇ. ಹಿಂದೆ ಇದನ್ನೆಲ್ಲ ಯಾರೂ ನಂಬ್ತಾ ಇರಲಿಲ್ಲ. ಈಗ ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗ್ತಾ ಇದೆ. ಪ್ರತಿಯೊಂದು ಕ್ಷಣದಲ್ಲಿ ನಾವು ಏನು ಆಲೋಚನೆಗಳನ್ನು ಮಾಡ್ತಾ ಇರ್ತೀವಿ, ಆ thought pattern, thought is equal to vibration ಅಂತ ಪ್ರತಿಯೊಂದು ಆಲೋಚನೆಗಳಿಗೂ ಕೂಡ ಒಂದು ತರಂಗಗಳು ಬರ್ತಾ ಬಿಡ್ತಾ ಇರುತ್ತವೆ. ಹಾಗೆ ನಾವು ಅಡುಗೆ ಮಾಡುವಾಗ ಕೂಡ, ಒಂದು ಕಷಾಯ ಮಾಡುವಾಗ ಕೂಡ ಆಲೋಚನೆ ಮಾಡಿಕೊಂಡು ಸರಿಯಾಗಿ ಮಾಡಿದಾಗ ಏನಾಗುತ್ತೆ, ಆ ತರಂಗಗಳು ಕೂಡ ಸೇರ್ತಾ ಇರುತ್ತೆ. ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ ನೋಡಿ ಮನೆಯಲ್ಲಿ. ಒಂದು ಕಷಾಯವನ್ನು ಈಗ ಹೇಳಿದ ಐದು ಐಟಮ್ಗಳನ್ನ ಹಾಕಿ ಒಬ್ಬರು ಕಷಾಯ ಸುಮ್ಮನೆ ಮೆಕ್ಯಾನಿಕಲ್ ಆಗಿ ಮಾಡ ಮಾಡಿ ಒಬ್ಬಡಿ, ಇನ್ನೊಬ್ಬರು ಮನನ ಮಾಡಿಕೊಂಡು ಆ ಐಟಮ್ಗಳನ್ನ ಪುಸ್ತಕ ಪೇಪರು ನೋಡ್ಕೊಳ್ದೇನೆ ತಲೆಯಲ್ಲೇ ನೆನಪಿಟ್ಕೊಂಡು ಒಂದೊಂದನ್ನಾಗೆ ತೊಗೊಂಡು, ಓ ಇದು ಮೆಂತ್ಯ ತೊಗೋತಾ ಇದ್ದೀನಿ, ಇದು ಆ ಬ್ಲಡ್ ಪ್ರೆಷರ್ಗೆ ಅಥವಾ ಶುಗರ್ಗೆ ಒಳ್ಳೆಯದಾಗುತ್ತೆ, ಅರಿಶಿನ ಇನ್ನು ಆಂಟಿ ಇನ್ಫೆಕ್ಟೆಂಟು, ತುಳಸಿ ಗಂಟ್ಲು ಇನ್ಫೆಕ್ಷನ್ಗೆ ಒಳ್ಳೆಯದು, ದಾಲ್ಚಿನ್ನಿ ಕೊಬ್ಬು ಕರಗುತ್ತೆ, ಲವಂಗ ದೇಹವನ್ನೆಲ್ಲ ಒಂಥ ಅಗ್ನಿ ಪ್ರದೀಪಕ್ಕೆ ಮಾಡುತ್ತೆ ಅಂಥ ಭಾವನೆಗಳನ್ನು ತಗೊಂಡು ಒಂದೊಂದನ್ನು ತೊಗೊಂಡಾಗ ಮನಸ್ಸಿನಲ್ಲಿ ಕಲ್ಪನೆ ಮಾಡಿಕೊಂಡು ಕಷಾಯ ಮಾಡಿ, it is so fantastic. ಇದನ್ನು ನಾನು ಸುಮಾರು ಐವತ್ತು ಜನರ ಒಂದು ಟ್ರೂಪ್ ಮಾಡಿ ಇದನ್ನು ಎಕ್ಸ್ಪೆರಿಮೆಂಟ್ ಕೂಡ ಮಾಡಿ ಅದನ್ನು ದಾಖಲು ಮಾಡಿದ್ದೀನಿ. ನೂರಕ್ಕೆ ನೂರರಷ್ಟು ಅದು ವರ್ಕ್ ಆಗುತ್ತೆ. ಸೊ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದೇ ಕೆಲಸ ಮಾಡುವಾಗ ಮೈಂಡ್ಫುಲ್ನೆಸ್ ಬೇಕು. ಇವತ್ತು ಎಷ್ಟೋ ಸತಿ ನಾವು ಮನೆಗಳಲ್ಲಿ ಕೇಳ್ತಾ ಇರ್ತೀವಿ, ಹೆಂಡತಿ ಅಡುಗೆ ಮಾಡಿರ್ತಾಳೆ ಪಾಪ ಕಷ್ಟಪಟ್ಟು ಗಂಡನಿಗೆ ಅಂತ. ನೋಡಿ, ಇಲ್ಲಿ ಒಂದು ಪದ ನಾವು ಉಪಯೋಗಿಸ್ತೇನೆ ನಾನು, ಹೆಂಡತಿ ಗಂಡನಿಗೆ ಕಷ್ಟಪಟ್ಟು ಅಡುಗೆಯನ್ನು ಮಾಡಿರ್ತಾಳೆ, ಗಂಡ ಕೋಪ ಬಂದು ಮಖದ ಮೇಲೆ ಎರಚ್ತಾನೆ. ನಿಜ, ಯಾಕಂದರೆ ಹೆಂಡತಿ ಮಾಡಬೇಕಾಗಿದ್ದು ಕಷ್ಟಪಟ್ಟು ಅಲ್ಲ, ಇಷ್ಟಪಟ್ಟು ಮಾಡಬೇಕಾಗಿತ್ತು ಅವಳು. ಓ, ನನ್ನ ಗಂಡನಿಗೆ ಈ ಥರ ಆಹಾರ ಇಷ್ಟ, ಹೀಗೆ ಮಾಡಿದ್ರೆ ಚೆನ್ನ ಅಂತ ಅವಳು ಇಷ್ಟಪಟ್ಟು ಮಾಡಿದಾಗ ಏನಾಗುತ್ತೆ, ಅವಳ ಮನಸ್ಸಿನ ಆಲೋಚನೆಗಳು ವೈಬ್ರೇಷನ್ ಲೆವೆಲಲ್ಲಿ ಮೂವ್ ಆಗಿ ಆ ಒಂದು ಆಹಾರಕ್ಕೆ ರುಚಿ ಬರುತ್ತೆ. ಆದರೆ ಅವಳು ಏನು ಮಾಡಿದ್ಲು, ಕಷ್ಟಪಟ್ಟು ಮಾಡಿದ್ಲು. ಕಷ್ಟಪಟ್ಟದಕ್ಕೆ ಏನು ಮಾಡ್ತೋ, ಪ್ರತಿಫಲ ತಿರುಗಿ ಅವಳ ಮಖಕ್ಕೆ ಬಂದು ಬಿತ್ತು. ಇದು ನೂರಕ್ಕೆ ನೂರು ಸಹಜ ಅದು. ಈಗ ಎಷ್ಟೋ ಜನ ಈ ವಿಷಯದಲ್ಲಿ ಆಲೋಚನೆ ಮಾಡಿಲ್ಲ. ಇವತ್ತಿಂದ ಈ ಥರ ಕಡೆಗೆ ಗಮನ ಕೊಡಿ ನೀವು. ಈಗ ಫಸ್ಟು ನಿಮಗೆ ಎರಡು ಟಿಪ್ಸ್ ಅಂತ ಹೇಳಿದ್ದೆ. ಒಂದು ಟಿಪ್ಸ್ ನಿಮ್ಗೆ ಹೇಳಿದ್ದೀನಿ, ಮೆಂತ್ಯ, ಅರಿಶಿನ, ಜೀರಿಗೆ ಮತ್ತು ತುಳಸಿಯ ಎಲೆ, ದಾಲ್ಚಿನ್ನಿ, ಲವಂಗ ಇಷ್ಟನ್ನು ಹಾಕಿ ಪೌಡ್ರ್ ಮಾಡಿ ಅದನ್ನು ಬಿಸಿನೀರು ಬಿಸಿನೀರಿಗೆ ಹಾಕುವಾಗ ಫಸ್ಟೇ ಹಾಕಬಾರ್ದು, ನೀರು ಕುದೀತಾ ಇರುವಾಗ ಈ ಐಟಮ್ಗಳನ್ನು ಹಾಕಬೇಕು. ಹಾಕಿದಾಗ ಚೆನ್ನಾಗಿ ಬಾಯಲ್ಲಾಗುತ್ತೆ. ಒಂದು ಅರ್ಧ ಮಟ್ಟಕ್ಕೆ, ಎರಡು ಲೋಟ ಇದ್ದಿದ್ದು ಒಂದು ಲೋಟಕ್ಕೆ ಇಳಿದಾಗ ಅದನ್ನು ಆರಿಸಿ ತಣಿಸಿ ಫಿಲ್ಟ್ರ್ ಮಾಡಿ ಬೆಳಗ್ಗೆ ಅಥವಾ ಸಾಯಂಕಾಲ ದಿನಕ್ಕೆ ಒಂದು ಒಂದು ಸಮಯ ಸಾಕು. ಖಾಲಿ ಹೊಟ್ಟೆಗೆ ಕುಡಿಬೇಕು, ತಿಂಡಿ ಊಟ ಮಾಡಿದ ಮೇಲೆ ಅಲ್ಲ. ತೊಗೊಂಡಾಗ ಏನಾಗುತ್ತೆ, ಕಂಪ್ಲೀಟ್ ದೇಹದಲ್ಲಿರುವಂತಹ ಎಲ್ಲ ಪಚನ ಕ್ರಿಯೆಗಳು, ನಮ್ಮ ದೇಹಕ್ಕೆ ಏನೇನು ಬೇಕು ಹಾರ್ಮೋನ್ಸ್ಗಳು ಉತ್ಪತ್ತಿ ಆಗಿ ಅಷ್ಟನ್ನು ಕೂಡ ಆ್ಯಕ್ಟಿವೇಟ್ ಮಾಡುವಂಥ ಶಕ್ತಿ ಅದಕ್ಕೆ. ಬಾಡಿ ಬೂಸ್ಟರ್ ಇರ್ಬೋದು, ಇಮ್ಯುನಿಟಿ ಇರ್ಬೋದು, ಕಾಯಿಲೆ ಬಂದರೆ ಹೋಗ್ಸೋದಿರ್ಬೋದು, ಪ್ರತಿಯೊಂದಕ್ಕೂ ರಾಮಬಾಣ. ಇದು ತಗೋತಾ ಇದ್ದರೆ ನಿಮಗೆ ಯಾವ ಆಂಟಿಬಯೋಟಿಕ್ ಕೂಡ ಬೇಕಾಗಿಲ್ಲ. ಇನ್ನೊಂದು ಕೊತ್ತಂಬರಿ ಬೀಜ, ಜೀರಿಗೆ, ಓಂಕಾಳು. ಕೊತ್ತಂಬರಿ ಮತ್ತು ಜೀರಿಗೆ ಸಮ ಪ್ರಮಾಣ, ಓಂಕಾಳು ಅದರ ಅರ್ಧ ಭಾಗ. ಇದನ್ನು ಲೈಟಾಗಿ ಫ್ರೈ ಮಾಡಿಕೊಂಡು ಪೌಡ್ರ್ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿ ಮನೇಲಿಟ್ಬಿಡಿ. ಬೆಳಗ್ಗೆ ಅಥವಾ ಸಾಯಂಕಾಲ ಊಟದ ನಂತರ ಇದನ್ನು ಒಂದು ಲೋಟ ಕಷಾಯ ಮಾಡ್ಕೊಂಡು ಕುಡಿಬೇಕು. ಇಲ್ಲೂ ಕೂಡ ಸೇಮ್ ಅಪ್ಲೆ. ಸುಮ್ಮನೆ ಕಷಾಯ ಮಾಡಬೇಕು ಅಂತಂದರೆ ಯಾವುದೋ ಒಬ್ಬ ಆಯುರ್ವೇದ ಡಾಕ್ಟ್ರಲ್ಲಿ ಹೇಳ್ತಾರೆ, ನೀವು ಹೇಳಿ ಮನೇಲಿ ಮಾಡಿಬಿಡ್ತೀರ, ಅಥವಾ ಬುಕ್ಕಲ್ಲಿ ಪ್ರಿಂಟ್ ಆಗಿರುತ್ತೆ, ಅಥವಾ ಗೂಗಲಲ್ಲಿ ನೋಡಿ ಮಾಡ್ತೀರಾ. ನನ್ನ ಉದ್ದೇಶ ಅದಲ್ಲ. ಇಲ್ಲಿ ಏನಂತಾರೆ, ನನ್ನ ಕಾನ್ಸೆಪ್ಟ್ ಏನಪ್ಪ ಅಂದರೆ ಮೈಂಡ್ಫುಲ್ನೆಸ್.
M F N. ಏನಂತಂತಂದರೆ, ಆ ಕಷಾಯ ಮಾಡುವಾಗ ನಿಮ್ಮ ಮನಸ್ಸಲ್ಲಿ ಆ ಒಂದು ಕಾಣದ ಶಕ್ತಿ ಇದೆಯಲ್ಲ, ಮನಸ್ಸು ಥಾಟ್, ಆ ಥಾಟ್ನ ಹಾಕಬೇಕು. ಆ ಥಾಟ್ ಹಾಕಿದಾಗ ಏನಾಗುತ್ತೆ, ನೀವು ಮನೆಗೆ ಬಂದವ್ರಿಗೆ ಯಾರಿಗೆ ಕೊಡಿ, ಅವ್ರಿಗೆ ಗೊತ್ತಿರುತ್ತಾ? ನೀವು ಮೆಕ್ಯಾನಿಕಲಾಗಿ ಹಾಕಿದ್ರೋ ಮೈಂಡ್ಫುಲ್ನೆಸ್ ಹಾಕಿದ್ರು ಯಾರಿಗೂ ಗೊತ್ತಿರಲ್ಲ. ಬಟ್ ಅವತ್ತು ಕೊಡಿ, ಸುಮ್ಮನೆ ಸೈಲೆಂಟಾಗಿ ಅದು ಕಷಾಯ ಮಾಡಿಕೊಡಿ, ಕುಡಿದವರು ಬಾ ಏನು ರುಚಿಯಾಗಿತ್ತು ಅಂತ ಹೇಳ್ತಾರೆ. ಇನ್ನೊಂದು ಟಿಪ್ಸ್ ಕೊಡ್ತಾ ಇದ್ದೀನಿ, ತುಂಬ ಸಿಂಪಲ್ಲು. ಕರಿಬೇವಿನ ಎಲೆ, ನೀರು ಕುದೀತಾ ಇರುತ್ತೆ ನೋಡಿ, ನಾವು ಹೇಳ್ತಿರುವಾಗಲೇ ನಿಮ್ಗೆ ಗೊತ್ತಾಗ್ತಿರುತ್ತೆ ಮೈಂಡ್ಫುಲ್ನೆಸ್ಸು ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಬಿಸಿ ನೀರು ಕುದೀತಾ ಇದೆ ಕೊತ ಕೊತ ಅಂತ, ಅದಕ್ಕೆ ಸುಮಧುರವಾದಂತಹ ಆ ಒಂದು ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೀರಾ, ಚೆನ್ನಾಗಿ ಬಾಯ್ಲ್ ಆಗ್ತಾ ಇರುತ್ತೆ. ಸುವಾಸನೆ ಉಳ್ಳಂತಹ ಏಲಕ್ಕಿಯನ್ನು ಹಾಕ್ತಾ ಇದ್ದೀರಾ, ಕುದೀತಾ ಇರುತ್ತೆ. ಕುದಿದು ಒಂದು ಕ್ಷಣವಾಗಿ ಅದರ ರಸವನ್ನು ಬಿಟ್ಟ ನಂತರ ಮಧುರವಾದ ಬೆಲ್ಲವನ್ನು ಹಾಕ್ತಾ ಇದ್ದೀರಾ. ನಾವು ಹೇಳೋ ವಿಶ್ಲೇಷಣೆಯಲ್ಲೇ ಬರ್ತಾ ಇದೆ, ಬರೀ ಬೆಲ್ಲ ಹಾಕಿ ಅಂತ ಹೇಳಿಲ್ಲ, ಮಧುರವಾದ ಬೆಲ್ಲ, ಸುವಾಸನೆಯಾದ ಏಲಕ್ಕಿ, ಎಲ್ಲ ತೀಕ್ಷ್ಣ ಗುಣಗಳುವಂತಹ ಕರಿಬೇವಿನ ಸೊಪ್ಪು, ಈ ಮೂರನ್ನು ಈ ಭಾವನೆ ಒಂದು ಹಾಕಿ ಕಷಾಯ ಮಾಡಿ ಕೊಟ್ಟಾಗ ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ, ನಿಮ್ಮ ಮನೆಗೆ ಬರುವಂತಹ ಯಾವುದೇ ಆಗಂತುಕರಿರ್ಬೋದು, ನಿಮ್ಮ ಮನೆಯ ಸದಸ್ಯರಿರ್ಬೋದು, ಕೊಟ್ಟಾಗ ಅಬ್ಬಾ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ನೋಡಿ, ಇವತ್ತಿಂದ ಪ್ರಯತ್ನ ಪಡ್ತೀರಾ, ಅಷ್ಟು ವಿಶೇಷವಾಗಿದೆ. ಹಾಗಾದರೆ ಮೈಂಡ್ಫುಲ್ನೆಸ್ಸನ್ನು ಬೇರೆ ಯಾವುದಕ್ಕೆ ಅಪ್ಲೈ ಮಾಡ್ಕೋಬೋದು? ಎಲ್ಲದಕ್ಕೂ ಗೆಳೆಯರೆ, ಒಂದಕ್ಕೆ ಅಂತಲ್ಲ, ಆರೋಗ್ಯದ ವಿಷಯಕ್ಕೆ, ಆಧ್ಯಾತ್ಮಿಕ, ಯೋಗ, ನಮ್ಮ ದೇಹದ ಕಾಯಕಲ್ಪ, ಪ್ರತಿಯೊಂದು ವಿಷಯಕ್ಕೂ ಕೂಡ ಈ ಒಂದು ಮೈಂಡ್ಫುಲ್ನೆಸ್ಸನ್ನು ಅಪ್ಲೈ ಮಾಡ್ಕೋಬೋದು. ಈಗ ಊಟ ಊಟ ಮಾಡುವ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಯಾರೇ ಅಲ್ಲಿ ಅವರವರ ಒಂದು ಸಂಪ್ರದಾಯಬದ್ಧವಾಗಿ, ಈಗ ಹುಬ್ಬಳ್ಳಿ ಆ ಕಡೆ ಎಲ್ಲ ರೊಟ್ಟಿ ಬಜ್ಜಿ ಎಲ್ಲ ಮಾಡ್ತಾರೆ, ಇಲ್ಲಿ ಅವರು ಅನ್ನ ತಿಂತಾರೆ, ಇನ್ನೊಂದು ಕಡೆ ರೊಟ್ಟಿ ತಿಂತಾರೆ. ಅವರವರ ಕ್ಷೇತ್ರದಲ್ಲಿ ಏನೇ ತಿನ್ನಿ, ಅದನ್ನು ಸುಮ್ಮನೆ ತಿನ್ನೋದು ಬೇರೆ, ಅದನ್ನು ಅನುಭವಿಸಿ ತಿನ್ನೋದು ಬೇರೆ. ಅನುಭವಿಸಿ ತಿನ್ನೋದು ಅಂತಂದ್ರೇನು ಮೈಂಡ್ಫುಲ್ನೆಸ್ ಅಂತಂದರೆ, ಆ ಕ್ಷಣಕ್ಕೆ ನಮ್ಮ ಗಮನ ನಮ್ಮ ಆಹಾರದ ಕಡೆಗೆ ಇರಬೇಕು. ಎಲ್ಲೋ ನೋಡ್ತಾ ಊಟ ಮಾಡೋದಲ್ಲ. ಯಾವುದೋ ಒಂದು ತೋಟದಲ್ಲಿ ಊಟ ಮಾಡ್ತಾ ಇರ್ತೀವಿ, ತೋಟದಲ್ಲಿ ಕೂತಿರ್ತೀವಿ, ಎಲ್ಲೋ ಆಕಾಶ ನೋಡ್ಕೊಂಡು ಊಟ ಮಾಡೋದಲ್ಲ. ನಮ್ಮ ಗಮನವೆಲ್ಲ ಆ ತಟ್ಟೆ ಕಡೆ ಇರಬೇಕು, ಆ ಒಂದು ಆಹಾರ ಬಟ್ಲ ಕಡೆ ಇರಬೇಕು. ಅದನ್ನು ತಗೊಂಡಾಗ ನಮ್ಮ ಕೈಗಳ ಕಡೆ ಗಮನ ಇರಬೇಕು. ಅವನ ಕೈಯಿಂದ ಮುರ್ಕೋತಾ ಇದ್ದೀನಿ, ಆ ರೊಟ್ಟಿ ಮುರಿದಾಗ ಆ ಮುರಿಯುವ ಶಬ್ದ ಕೂಡ ನಮ್ಮ ಮನಸ್ಸಿನ ಅಂತಃಚಕ್ಷುವಿಗೆ ಗೊತ್ತಾಗ್ತಿರ್ಬೇಕು. ಆ ಎಷ್ಟು ಮಧುರವಾಗಿ ಆ ಮುರು ಆ ರೊಟ್ಟಿನ ಮುರಿತಾ ಇದ್ದೀನಿ, ಅದನ್ನು ತೆಗೆದು ಹಾಕೋತಾ ಇದ್ದೀನಿ. ಆ ಪಲ್ಯಗಳು, ಆ ಪಲ್ಯಗಳನ್ನು ನಾವು ಅಮ್ಕೊಂಡಾಗ ಎಷ್ಟು ಮೃದುವಾಗಿ ಅದನ್ನು ಹಿಡ್ಕೋತಾ ಇದ್ದೀನಿ, ಆ ಕಾಯಿಯ ಪಲ್ಯಗಳಿಗೆ ನಾವು ಎಷ್ಟು ಮೃದುವಾಗಿ ಆ ಹೋಲ್ಡ್ ಕೊಡ್ತಾ ಇದ್ದೀನಿ, ಅಷ್ಟು ಮಧುರವಾಗಿರಬೇಕು ನಮ್ಮ ಭಾವನೆಗಳು. ಆ ರೀತಿ ತಿಂದಾಗ ನಮಗೇ ಗೊತ್ತಿಲ್ಲದೆ ಇದ್ದಂಗೆ ಅಡ್ರಿನಲ್ ಗ್ಲ್ಯಾಂಡ್ಗಳು ಹಾರ್ಮೋನ್ಗಳನ್ನು ಸೆಕ್ರೇಟ್ ಮಾಡುತ್ತೆ. ನಾವೊಂದು ಉದಾಹರಣೆ ಕೊಡ್ತೀನಿ, ಇದು ಹೇಗೆ ವರ್ಕ್ ಆಗುತ್ತೆ ಅಂತ. ಒಂದು ವ್ಯಕ್ತಿಯನ್ನು ನಿಮ್ಮ ಎದುರುಗಡೆ ಕೂತ್ಕೊ ಅಂತ ಹೇಳಿ, ಕಣ್ಣು ಮುಚ್ಕೊ ಅಂತ ಹೇಳಿ, ಕಣ್ಣು ಮುಚ್ಕೊಂಬಿಟ್ಟು ನಾ ಹೇಳ್ಕೊಟ್ಟಂಗೆ ಹೇಳಕ್ಕೆ ಹೇಳಿ ಅವನಿಗೆ, ಏನು ಬೇಡ, ಕಣ್ಣು ಮುಚ್ಕೊ, ನಾಲ್ಗೆಯನ್ನು ಚಾಚು, ನಿನ್ನ ನಾಲಿಗೆಯ ಮೇಲೆ ಒಂದು ಸುಂದರವಾದಂತಹ ಹಳದಿ ಬಣ್ಣದ ಆಗತಾನೆ ಗಿಡದಿಂದ ಕಿತ್ತಂತಹ ನಿಂಬೆಯ ಹಣ್ಣನ್ನು ಈಗ ಕಟ್ ಮಾಡ್ತಾ ಇದ್ದೀನಿ. ನೀವು ಹೇಳ್ತಾ ಇದ್ದೀರಾ, ಆ ನಿಂಬೆಹಣ್ಣು ತುಂಬ ಫ್ರೆಶ್ ಆಗಿದೆ, ಅದರ ರಸವನ್ನು ನಿನ್ನ ನಾಲಿಗೆ ಮೇಲೆ ಹಿಂಡ್ತಾ ಇದ್ದೀನಿ. ಆ್ಯಕ್ಚುಲಿ ಅಲ್ಲಿ ಏನೂ ಇರೋದಿಲ್ಲ, ನೀವು ಬರೀ ಬಾಯಲ್ಲಿ ಹೇಳ್ತಾ ಇರೋದು. ಆ ರಸಭರಿತವಾದಂತಹ ನಿಂಬೆಹಣ್ಣಿನ ರಸ ನಿನ್ನ ನಾಲಿಗೆ ಮೇಲೆ ಬೀಳ್ತಾ ಇದೆ. ಅದರ ಮೇಲೆ ಸಣ್ಣ ಪುಡಿ ಪುಡಿಯಾಗಿರುವಂತಹ ಸಕ್ಕರೆಯ ಪುಡಿಯನ್ನು ನಿನ್ನ ನಾಲಿಗೆ ಮೇಲೆ ಹಾಕ್ತಾ ಇದ್ದೀನಿ. ಇದನ್ನು ನೀವು ಎಷ್ಟು ನಿಧಾನಕ್ಕೆ ತಾಳ್ಮೆಯಾಗಿ ಮೈಂಡ್ಫುಲ್ನೆಸ್ ಆಗಿ ಹೇಳ್ತಾ ಹೋಗ್ತಿರೋ, ಅಲ್ಲಿ ಏನೂ ಹಾಕೇ ಇರಲ್ಲ, ನೀವು ಬರೀ ಕಣ್ಣು ಮುಚ್ಕೊಂಡು ಕೂತಿರ್ತಾನೆ, ನಾಲ್ಗೆ ಚಾಚ್ಕೊಂಡಿರ್ತಾನೆ, ಆದರೆ ಅವನ ಬಾಯಲ್ಲಿ ಜೊಲ್ಲು ರಸ ಶುರು ಆಗ್ತಿರುತ್ತೆ. ಅಂದರೆ ಮನಸ್ಸಿಗೆ ಆ ಕೇಳಿದ ತಕ್ಷಣವೇ ಅದನ್ನು ತನ್ನ ನೆನಪಿನ ಆಳದಿಂದ ಲೈಬ್ರರಿಯಿಂದ ತೆಗೆದು, ಓ ನಿಂಬೆಹಣ್ಣು ಅಂದರೆ ಹೀಗಿರುತ್ತೆ, ಅದರ ಫ್ರಾಗ್ರೆನ್ಸ್, ಅದರ ರುಚಿ ಹೀಗೆ, ಸಕ್ಕರೆ ಬಿದ್ದರೆ ಅದು ಶರಬತ್ತಾಗತ್ತೆ, ಎಲ್ಲ ನಮ್ಮ ಮೈಂಡ್ ರೆಕಾರ್ಡ್ ಆಗಿರುತ್ತೆ ಕಂಪ್ಲೀಟ್. ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಜನ್ಮ ಜನ್ಮಾಂತರದಿಂದ ರೆಕಾರ್ಡ್ ಆಗಿರುತ್ತೆ. ಹಾಗೆ ಬಂದ ತಕ್ಷಣವೇ ಜೊಲ್ಲು ರಸ ಬರುತ್ತೆ. ಬರೀ ಒಳ್ಳೇದಕ್ಕೆ ಮಾತ್ರ, ಕೆಟ್ಟದಕ್ಕ ಅದಕ್ಕೂ ಉದಾಹರಣೆ ಇದೆ. ನೀವು ರೂಮಲ್ಲಿ ಕೂತಿರ್ತೀರ, ಒಳ್ಳೆ ಸೊಗಸಾಗಿ ತುಪ್ಪ ಹಾಕಿರುವಂತಹ ಕೇಸರಿ ಬಾತು, ದ್ರಾಕ್ಷಿ ಗೋಡಂಬಿ ಹಾಕಿ ನಿಮ್ಮ ಫ್ರೆಂಡ್ ತಿಂತಾ ಇರ್ತಾನೆ, ಕಂಪ್ಲೀಟು ತಿಂತಾ ಇರೋ ಹಬ್ಬ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿರ್ತಾನೆ. ಆವಾಗ ಅವ್ನಿಗೆ ಹೇಳಿ, ಒಂದು ಕ್ಷಣ ಕಣ್ಣು ಮುಚ್ಕೋ, ನಾನು ನಿನಗೆ ಒಂದು ಪರಿಕಲ್ಪನೆ ನಮ್ಮ ಯಾರೊಬ್ಬರು ಹೇಳ್ಕೊಟ್ಟಿದ್ದಾರೆ, ನಿಂಗೆ ಹೇಳ್ತೀನಿ ಕೇಳಿಸ್ಕೋ ಅಷ್ಟೇ ಅಂತ. ಏನು ಹೇಳಿ ಅವನಿಗೆ, ಇದು ಕೆಟ್ಟದು ಒಳ್ಳೇದಲ್ಲ. ಈ ರೂಮಿನಲ್ಲಿ ನಿನ್ನೆ ಒಂದು ಹೆಗಣ ಸತ್ತಿತ್ತು, ಎಲ್ಲ ಹುಳುಗಳು ಬಂದ್ಬಿಟ್ಟಿತ್ತು, ವಾಸನೆ ತಡೆಯೋಕ್ಕಾಗ್ತಿರ್ಲಿಲ್ಲ, ನಮಗೆಲ್ಲ ವಾಂತಿ ಮಾಡ್ಕೊಂಡ್ಬಿಟ್ವು. ಆಮೇಲೆ ನಾನು ಕ್ಲೀನ್ ಮಾಡಿ ಡೆಟಾಲ್ ಹಾಕಿ ಎಲ್ಲ ಪರಿಶುದ್ಧ ಮಾಡಿದ್ವು. ಇದು ಕೂಡ ನಿಜ, ಅಲ್ಲೇನು ಇರೋದಿಲ್ಲ ಅಲ್ಲಿ, ಅವನು ಬರೀ ಬಾಯಲ್ಲಿ ಹೇಳ್ದ. ಇದು ಕೆಟ್ಟ ಉದಾಹರಣೆ. ಎರಡು ನಿಮಿಷಕ್ಕೆ ಆ ತುಪ್ಪದ ಕೇಸರಿ ಬಾತ್ ತಿಂತಿದ್ದವನು ಅವನು ಆಚೆ ವಾಂತಿ ಮಾಡ್ಕೊಳಕ್ಕೆ ಹೋಗ್ತಾನೆ ಗೆಳೆಯರೆ. ಅಂದರೆ ನಮ್ಮ ಮನಸ್ಸಿನ ಮೇಲೆ ಈ ಘಟನೆಗಳು ಎಷ್ಟು ಪರಿಣಾಮ ಬೀರುತ್ತೆ ನೋಡಿ. ಇದ್ರ ಬಗ್ಗೆ ಯಾವ ಥರ ಯೋಚನೆ ಮಾಡಿದ್ದೀರಾ? ಅದಕ್ಕೆ ಹೇಳೋದು ಮೈಂಡ್ಫುಲ್ನೆಸ್ ಯಾವ ಎಲ್ಲದರಲ್ಲೂ ಇರಬೇಕು ಅಂತ. ಬರೀ ಆಹಾರದ ಬಗ್ಗೆ ಮಾತ್ರ ಹೇಳಬೇಕು ಅಂತ ಬಂದರೆ ನಾವು ಊಟ ಮಾಡುವ ಪ್ರತಿಯೊಂದು ಅಂಶಗಳನ್ನು ಕೂಡ ಗಮನಿಸ್ತಾ ಇರಬೇಕು. ಉಪ್ಪಿನಕಾಯಿ ಇರ್ಬೋದು, ಚಟ್ನಿ ಪುಡಿ ಇರ್ಬೋದು, ಆ ಗುರ್ರೆಳ್ಳು ಪುಡಿ ಇರ್ಬೋದು, ಈರುಳ್ಳಿ ಇರ್ಬೋದು, ಒಂದೊಂದು ಕೂಡ ಒಂದು ಹಿನ್ನೆಲೆ ಇರುತ್ತೆ. ಅದನ್ನೆಲ್ಲ ಗಮನಿಸಿ ಊಟ ಮಾಡಿದಾಗ ಹೊಟ್ಟೆ ನಮಗೇ ಗೊತ್ತಿದ್ದಾಗ ತೇಗ ಬರುತ್ತೆ, ತೃಪ್ತಿ ಆಗುತ್ತೆ. ಹಿಂದಿನವ್ರು ಹಾಗೆ ಮಾಡ್ತಾಯಿದ್ರು ಕಂಪ್ಲೀಟು. ಇವತ್ತಿನ ಥರ ಟಿ ವಿ ನೋಡ್ತಾ ತಿಂತಾ ಇರ್ತೀವಿ, ಏನು ತಿಂತಾ ಇದ್ದೀವಿ ನಮಗೇ ಗೊತ್ತಿರೋದಿಲ್ಲ. ಉಪ್ಪು ಕಡಿಮೆ ಆಗಿದ್ರೂ ಗೊತ್ತಿರಲ್ಲ, ಖಾರ ಕಡಿಮೆ ಆಗಿದ್ರೂ ಗೊತ್ತಿರಲ್ಲ. ಅದಕ್ಕೆ ನಮ್ಮ ಆರೋಗ್ಯ ಅದಕ್ಕೆ ತಕ್ಕಂಗೆ ಕನ್ನಡೆಯಲ್ಲಿ ಪ್ರತಿಫಲ ನಾವಿಟ್ಟಂತೆ ನಮ್ಮ ಆರೋಗ್ಯ ಹಾಳಾಗ್ತಾ ಇರುತ್ತೆ. ಇನ್ನು ಮೈಂಡ್ಫುಲ್ನೆಸ್ ಆಧ್ಯಾತ್ಮಿಕದ ಕಡೆ ಬರೋಣ. ಆಧ್ಯಾತ್ಮಿಕದಲ್ಲಿ ಮೈಂಡ್ಫುಲ್ನೆಸ್ ಹೇಗೆ? ಹಿಂದೆ ಯಾವುದೋ ಒಂದು ಎಪಿಸೋಡಲ್ಲಿ ನಾನು ನಿಮಗೆ ಹೇಳಿದ್ದೆ, ಆ ಒಂದು ಶಿವನ ಅಥವಾ ಲಿಂಗ ಪೂಜೆ ಮಾಡ್ತಿರೋ ಟೈಮ್ನಲ್ಲಿ ಯಾವ ಥರ ಇರಬೇಕು, ಮನಸ್ಸನ್ನು ಬೇರೆ ಕಡೆ ಹರಿಯ ಬಿಡಬಾರ್ದು. ಮೈಂಡ್ಫುಲ್ನೆಸ್ ಆ ಒಂದು ಅಲ್ಲಿ ಈಶ್ವರ ಲಿಂಗ ಇರ್ಬೋದು ಅಥವಾ ಹೂವು ಇರ್ಬೋದು, ನಾವು ಏನೇ ಒಂದು ಪೂಜೆ ಮಾಡ್ತಿರ್ತೀವಿ, ಯಾವುದೇ ಒಂದು ಪರಿಕರ ಇಟ್ಕೊಂಡಿರ್ತೀವಲ್ಲ, ಗಮನವೆಲ್ಲ ಅಲ್ಲಿ ಕೇಂದ್ರೀಕರಿಸಬೇಕು ನಾವು ಕಂಪ್ಲೀಟು. ಮನಸ್ಸನ್ನು ಹೊರಗೆ ಹೋಗಿಬಿಡಬಾರ್ದು. ಪ್ರತಿಯೊಂದನ್ನು ಕೂಡ ಅನುಭವಿಸ್ತಾ, ಓ ನಾ ಈ ಕೆಲಸ ಮಾಡ್ತಾಯಿದ್ದೀನಿ, ನಾವು ಹೇಳ್ತಾ ಇರ್ತೀವಿ ಯಾವಾಗಲೂ, ನಾವು ಯಾವುದೇ ಕೆಲಸ ಮಾಡಿದ್ರು ಕೂಡ ಮನಸ್ಸಿನಲ್ಲಿ ಮೊದಲು ಮಾಡಿ ನಂತರ ಹೊರಗಡೆ ಮಾಡ್ತಾ ಇರ್ತೀವಿ. ಎರಡು ಸಲ ಒಂದು ಚಾಕ್ಲೇಟ್ ತಿನ್ಬೇಕಾದ್ರೂ ಕೂಡ ಮಾನಸಿಕವಾಗಿ ಅಗಿದು ತಿಂದು ರುಚಿ ನೋಡಿ ಆಮೇಲೆ ನಾವು ಕೈ ಹಾಕ್ತೀವಿ ನಾವು. ಹಾಗೆ ಯಾರ್ದಾರು ಮನೆಗೆ ಹೋದಾಗ ಯಾರೋ ತಿಂಡಿ ಕೊಡ್ತಾರೆ, ಸುಮ್ಮ ತೆಗೆದು ಬಾಯಿ ಹಾಕ್ಕೊಂಬಿಡಲ್ಲ, ಮನಸ್ಸನ್ನ ಫಸ್ಟ್ ಲೆಕ್ಕ ಹಾಕ್ಕೊಂಡ್ಬಿಡ್ತೀವಿ, ಓ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ. ಯಾವತ್ತೋ ಏನಾದ್ರು ಕಹಿ ಅನುಭವ ಆಗಿದ್ದರೆ ಓ ನಮಗೆ ಇದು ಬೇಡಪ್ಪ ಅಂತ ತಿನ್ನೋಕ್ಕಿಂತ ಮುಂಚೆನೇ ಅದನ್ನು ಬೇಡ ಅಂದ್ಬಿಡ್ತೀವಿ. ಅಂದರೆ ಮನಸ್ಸಿನಲ್ಲಿ ಓಕೆ ಆಗಿ ಅಪ್ರೂವ್ ಆಗಿ ಬಂದರೆ ವೀಸಾ ಕೊಟ್ಟರೆ ಮಾತ್ರ ನಾವು ಆಹಾರ ಒಳಕ್ಕೆ ಹೋಗೋದು. ಅಷ್ಟು ಬ್ಯೂಟಿಫುಲ್ ಸಿಸ್ಟಮ್ ಇದೆ ನಮ್ಮ ಬಾಡಿನಲ್ಲಿ.
ಅದೇ ರೀತಿ ಒಂದು ಮೈಂಡ್ಫುಲ್ನೆಸ್ ಅಂತಂದ್ರೇನು, ಪ್ರತಿಯೊಂದು ಆಹಾರವನ್ನು ಕೂಡ ಗಮನಿಸಿ ಪ್ರೀತಿಯಾಗಿ ಊಟ ಮಾಡಿದಾಗ ಅದು ಮಧುರವಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಯಾರೊಬ್ರು ಇರ್ತಾರೆ, ಹಾಗಲಕಾಯಿ ಇಷ್ಟ ಇರೋದಿಲ್ಲ. ಆ ಕ್ಷಣಕ್ಕೆ ಏನು ಮಾಡಬೇಕು, ಅವ್ರ ಮೈಂಡಲ್ಲಿ ಯಾವುದೋ ಒಂದು ರಾಂಗ್ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ, ಓ ಅವತ್ತಲ್ಲಿ ಹೋಗಿ ತಿಂದಿದ್ದೆ ಚೆನ್ನಾಗಿರಲಿಲ್ಲ, ಸೊ ನೋಡಿದ ತಕ್ಷಣ ಇದು ಚೆನ್ನಾಗಿಲ್ಲ ಅಂದ್ಬಿಡ್ತಾರೆ. ಎರಡು ಕ್ಷಣ ತಾಳ್ಮೆ ವಹಿಸ್ಕೊಂಡ್ಬಿಟ್ಟು ಅದನ್ನು ನೋಡಿಬಿಟ್ಟು, ಓ ಇದು ಒಂದು ಒಳ್ಳೆಯದು, ಶುಗರ್ಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದು, ಇದು ಗ್ರೀನು ಐಟಮ್ ಇರುತ್ತೆ ಇದರಲ್ಲಿ, ನಾನ್ ವೆಜ್ಗಿಂತ ವೆಜಿಟೇರಿಯನ್ ಒಳ್ಳೆಯದು, ಈ ರೀತಿ ಸ್ವಲ್ಪ ಪರಿಕಲ್ಪನೆಗಳನ್ನು ಮಾಡಿಕೊಂಡು ಚೆನ್ನಾಗಿರುತ್ತೆ, ಇದನ್ನು ಈ ಥರ ಮಾಡಿಕೊಂಡು ಇನ್ನೂ ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಕೊಂಡು, ಅಂದರೆ that is called mindfulness ಅಂದ್ಕೊಂಡು ತಿನ್ನಿ, ಬ್ಯೂಟಿಫುಲ್ ಆಗಿರುತ್ತೆ. ಬಾಳೆ ಎಲೆ ಊಟ, ಒಳ್ಳೆ ಹಬ್ಬದ ದಿವಸ ಬಾಳೆ ಎಲೆ ಹಾಕಿರ್ತಾರೆ, ಸ್ವೀಟ್ ಮಾಡಿರ್ತಾರೆ, ಒಂದು ಯಾವುದು ಬೇಳೆಯ ಒಬ್ಬಟ್ಟು, ತುಪ್ಪ ಹಾಕಿರ್ತಾರೆ, ಹಾಲು ಹಾಕಿರ್ತಾರೆ. ಅದನ್ನು ಸುಮ್ಮನೆ ತಿನ್ನೋದಕ್ಕಿಂತ ಪರಿಕಲ್ಪನೆ ಮಾಡ್ಕೊಳ್ಳಿ, ಆ ಎಷ್ಟು ಮಧುರವಾಗಿದೆ, ಎಷ್ಟು ಸ್ವೀಟ್ ಆಗಿದೆ, ಅದರ ಮೇಲೆ ಹಾಲು ಹಾಕ್ಕೊಂಡಿದ್ದೀನಿ, ಅದರ ಮೇಲೆ ಈ ಥರ ಎಲ್ಲ ಹಾಕೊಂಡು ತುಪ್ಪ ಹಾಕೊಂಡು ತಿಂತಾ ಇದ್ದೇನೆ ಅಂತಂದ್ಬಿಟ್ಟು, ಆವಾಗ ಅವತ್ತಿನ ಊಟದ ರುಚಿಯೇ ಸೊಗಸೇ ಸೊಗಸು ನಿಮಗೆ. ಊಟ ಆದಮೇಲೆ ಕೂಡ ನಿಮ್ಮ ಕೈನಲ್ಲಿ ಏನೋ ಪರಿಮಳ ಇರುತ್ತೆ, ಏನೋ ಒಂದು ತೃಪ್ತಿ ಇರುತ್ತೆ ನಿಮಗೆ. ಇದು ಊಟದ ವಿಷಯ ಆಯಿತು. ಆಧ್ಯಾತ್ಮಿಕದಲ್ಲೂ ಕೂಡ ಅಷ್ಟೇ, ಯಾವುದೇ ಪೂಜಾ ಪುನಸ್ಕಾರ ಮಾಡಬೇಕಾದ್ರೂ ಕೂಡ ಅದರಲ್ಲಿ ಇನ್ವಾಲ್ವ್ ಆಗಿ ಮೈಂಡ್ಫುಲ್ನೆಸ್ ಇನ್ ಮಾಡಿದಾಗ ಪ್ರತಿಯೊಂದು ಕೂಡ ಇರಬೇಕು ನಿಮಗೆ. ಎಷ್ಟೋ ಸತಿ ನಾವು ಕೆಲವೊಂದು ಪೂಜಾ ಗೃಹಗಳಿಗೆ ಹೋಗಿರ್ತೀವಿ, ಅವು ಯಾವ ವಿಗ್ರಹ ಇರೋದೇ ನಮ್ಗೆ ಜ್ಞಾಪಕ ಇರೋದಿಲ್ಲ. ಹೋಗಿರ್ತೀವಿ, ಪ್ರಸಾದ ಇಸ್ಕೋತೀವಿ, ಬರ್ತೀವಿ ಅಷ್ಟೇ. ಯಾವುದೋ ಒಂದು ಮೆಡಿಟೇಷನ್ ಸೆಂಟರ್ ಹೋಗಿರ್ತೀವಿ, ಅಲ್ಲಿರೋ ಸುತ್ತಲಿರುವಂಥ ಕಂಬಗಳು ಎಷ್ಟಿರುತ್ತೆ ಗೊತ್ತಿರಲ್ಲ, ಅಲ್ಲಿ ಎಷ್ಟು ಫೋಟೋಗಳು ಹಾಕಿರ್ತಾರೆ ಗೊತ್ತಿರಲ್ಲ. ಯಾಕಂದರೆ ನಮ್ಮ ಮನಸ್ಸು ಎಲ್ಲೋ ಕೇಂದ್ರೀಕೃತ ಆಗಿರೋದಿಲ್ಲ. ನಾವು ಒಳಗಡೆ ಕೂತಿದ್ರು ಕೂಡ ನಮ್ಮ ಮನಸ್ಸು ಎಲ್ಲೋ ಹರಿದಾಡ್ತಾ ಇರುತ್ತೆ ಕಂಪ್ಲೀಟು. ಅದಕ್ಕೆ ಹೇಳೋದು, ಕೆಲವೊಂದು I A S ಇಂಟರ್ವ್ಯೂಗಳಲ್ಲಿ ಮಾಡ್ತಾರೆ, ಮೆಟ್ಲು ಹತ್ಕೊಂಬಂದಮೇಲೆ ಆ ಇಂಟರ್ವ್ಯೂ ಬೋರ್ಡಲ್ಲಿ ಕೇಳ್ತಾರೆ, ನೀವು ಬರುವಾಗ ಮೆಟ್ಲುಗಳು ಎಷ್ಟಿತ್ತು, ಎಷ್ಟು ಹತ್ಕೊಂಬಂದ್ರಿ ಅಂತ. ಅದ್ರಲ್ಲಿ ಯಾರೋ ಒಬ್ಬರು ಸರಿಯಾದವ್ರು ಹೇಳಿರ್ತಾರೆ ಇಷ್ಟು ಮೆಟ್ಲುಗಳಿತ್ತು ಅಂತಂದ್ಬಿಟ್ಟು. ಅವ್ರು ಕೊಡೋ ಮಾರ್ಕ್ಸು ಮೆಟ್ಲುಗಳ ಮೇಲಲ್ಲ, ಅದು ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಮೆಟ್ಲಿದೆ ಅಂತಂದ್ಬಿಟ್ಟು. ಅಲ್ಲಿ ಅವ್ರು ಜಡ್ಜ್ ಮಾಡೋದು that is mindfulness. ಆ ವ್ಯಕ್ತಿ ಬರುವಾಗ ಯಾವ ಡೈರೆಕ್ಷನಲ್ಲಿದೆ, ಆ ಎಷ್ಟು ಮೆಟ್ಲುಗಳು ಇವೆಲ್ಲ ಅಬ್ಸರ್ವ್ ಮಾಡಿರ್ತಾನೆ. ಅಂದರೆ ಅವನು ಆ ಪ್ರೆಸೆನ್ಸ್ ಆಫ್ ಮೈಂಡ್ ಅಂತ ಏನು ಹೇಳ್ತೀವಲ್ಲ, ಆ ಕ್ಷಣಕ್ಕೆ ಅಲ್ಲಿಗೆ ಏನು ಅಂತ. ಇದು ಎಲ್ಲಿ ಉಪಯೋಗ ಬರುತ್ತೆ ಅಂತಂದರೆ, ತಕ್ಷಣ ಒಬ್ಬ ಫೈರ್ ಬ್ರಿಗೇಡಲ್ಲಿ ಒಬ್ಬ ಆಫೀಸರ್ ಇರ್ತಾನೆ, ಒಂದು ಮನೆಗೆ ಹೋಗ್ತಾನೆ, ಮನೆಗೆ ಬೆಂಕಿ ಹತ್ಕೊಂಡ್ಬಿಟ್ಟಿರುತ್ತೆ. ಒಂದು ಕಡೆ ಮಗು ತೊಟ್ಲಲ್ಲಿರುತ್ತೆ, ಅಲ್ಲಿಗೂ ಬೆಂಕಿ ಇರುತ್ತೆ. ಇನ್ನೊಂದು ಕಡೆ ಒಂದು ಅಜ್ಜಮ್ಮ ಇರುತ್ತೆ, ಅಲ್ಲೂ ಬೆಂಕಿ ಹತ್ಕೊಂಡ್ಬಿಟ್ಟಿರುತ್ತೆ. ಅವನು ಕಾಪಾಡಬೇಕು, ಸಂದಿಗ್ಧ ಪರಿಸ್ಥಿತಿಲಿರ್ತಾನೆ. ಫಸ್ಟು ಮಗುನ ಕಾಪಾಡ್ಲು, ತಾಯಿನ ಕಾಪಾಡ್ಲು. ಆ ಕ್ಷಣದಲ್ಲಿ ಅವನಿಗೆ ಆ ಒಂದು ಮೈಂಡ್ಫುಲ್ನೆಸ್ ಐಡಿಯಾ ಇತ್ತು ಅಂತಂದರೆ ಮಾತ್ರ ಅವನು ಯಾರನ್ನ ರಕ್ಷಣೆ ಮಾಡಬೇಕು, ಏನು ತೀರ್ಮಾನ ತಗೋಬೇಕು ಅನ್ನೋ ಅವನ ಕಾನ್ಷಿಯಸ್ನೆಸ್ ಅವನಿಗೆ ಬರುತ್ತೆ ಬಂಧುಗಳೇ. ಇಲ್ಲದರೂ ಬರೋದೇ ಇಲ್ಲ. ಅಂದರೆ ಇದು ಒಂದು ಆರ್ಟ್ ಇದು. ಆ ಮೈಂಡ್ಫುಲ್ನೆಸ್ಸನ್ನು ಬರೀ ಒಂದು ಫೀಲ್ಡ್ಗಲ್ಲ, ಆಹಾರ ಇರ್ಬೋದು, ಆಧ್ಯಾತ್ಮಿಕತೆ ಇರ್ಬೋದು, ಯಾವುದೇ ಒಂದು ಪವಾಡಗಳನ್ನು ಸೃಷ್ಟಿ ಮಾಡೋಕ್ಕಿರ್ಬೋದು, ಅಥವಾ ಹೊಸ ಇನ್ವೆನ್ಷನ್ ಇರ್ಬೋದು, ಯೋಗ ಇರ್ಬೋದು, ಅಥವಾ ದೇಹದ ಕಾಯಕಲ್ಪ ಆರೋಗ್ಯ ಸಂಬಂಧಪಟ್ಟಿದ್ದು ಮಾಡೋದಿರ್ಬೋದು, ಎಲ್ಲ ಕಡೆ ಕೂಡ ಈ ಮೈಂಡ್ಫುಲ್ನೆಸ್ ಬೇಕು. ಪರೀಕ್ಷೆ ಓದ್ತಾ ಇರ್ತೀವಿ, ಕಂಪ್ಲೀಟ್ ಆ ಪುಸ್ತಕ ಇಟ್ಕೊಂಡಿರ್ತೀವಿ, ಐವತ್ತು ಪರ್ಸೆಂಟ್ ಪುಸ್ತಕದ ಕಡೆ ಇದ್ದರೆ ಇನ್ನೂ ಐವತ್ತು ಪರ್ಸೆಂಟ್ ಇನ್ನೆಲ್ಲೋ ಯೋಚನೆ ಮಾಡ್ತಾ ಇರ್ತೀವಿ. ರಿಸಲ್ಟ್ ಕಡೆಗೆ ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ, ಅಥವಾ ಫೇಲ್ ಆಗಿಬಿಟ್ರೆ ಏನು ಮಾಡೋದು, ಮನೆಯವ್ರು ಆಚೆ ದಬ್ಬಿಡ್ತಾರಲ್ಲ, ಅಣ್ಣ ತಮ್ಮ ಓದಿಸ್ತಾನೋ ಇಲ್ವೋ, ಇದನ್ನೆಲ್ಲ ಯೋಚನೆ ಮಾಡ್ತಿರ್ತೀವಿ. ಅದಕ್ಕೆ ನಾವು ಅದರಲ್ಲಿ ಉದ್ಧಾರ ಆಗೋದಿಲ್ಲ. ಮೈಂಡ್ಫುಲ್ನೆಸ್ ಅಂತಂದರೆ ಓದೋ ಕಡೆ ಏನು ಮಾಡಬೇಕು? ನಾನು ಎಸ್ ಎಲ್ ಸಿ ಓದ್ತಾ ಕೂತಿದ್ದೀನಿ, ಎಷ್ಟು ಚೆನ್ನಾಗಿದೆ ಸಬ್ಜೆಕ್ಟು, ನನ್ನ ಜೀವಮಾನದಲ್ಲಿ ಒಂದೇ ಸತಿ ಎಸ್ ಎಲ್ ಸಿ ಬರೋದು, ಪದೇ ಪದೇ ಬೇಕಿಲ್ಲ, ಫೇಲಾಗಿ ಆಗಿ ಓದಬೇಕಾಗಿಲ್ಲ. First and last opportunity to read this S L C question and answer. ಒಂದೊಂದನ್ನು ಕೂಡ ಗ್ರಹಿಸಿ ಅರ್ಥ ಮಾಡಿಕೊಂಡು ನಾಳೆ ಎಸ್ ಎಲ್ ಸಿ ಮಾಡ್ತಿರುವಂಥ ಮಕ್ಕಳಿಗೆ ನಾನು ಪಾಠ ಹೇಳ್ಕೊಡ್ಬೇಕಾದ್ರೆ ಅದೆಲ್ಲ ನನ್ನ ಮೈಂಡಲ್ಲೇ ಮನನವಾಗಿರಬೇಕು. ಆ ರೀತಿಯ ಒಂದು ಭಾವನೆ ಇಟ್ಕೊಂಡು ಮೈಂಡ್ಫುಲ್ನೆಸ್ ಇಟ್ಕೊಂಡು ಓದಿದಾಗ ಅದರ ವ್ಯವಹಾರನೇ ಬೇರೆ. ಯಾವುದೋ ಒಂದು ವಿಷಯ ಓದಬೇಕಾ ಗ್ರಹಿಸಬೇಕಾದ್ರೂ ಅಷ್ಟೇ, ಯಾವುದೋ ವಿಷಯ ಓದ್ತಿರೋ ಟೈಮಲ್ಲಿ ಮೈಂಡ್ಫುಲ್ನೆಸ್ ಆಗಿ ಆ ಲೇಖಕ ಏನು ಹೇಳೋಕ್ಕೋಸ್ಕರ ಬರೆದಿದ್ದಾನೆ, ಇದೊಂದು ಹೇಳೋಕ್ಕೋಸ್ಕರ ಈ ಪ್ಯಾರಾಗ್ರಾಫ್ ಎಲ್ಲ ಬರೆದಿದ್ದಾನೆ, ಅದನ್ನೆಲ್ಲ ಒಂದು ಇಂಗ್ಲೀಷಲ್ಲಿ ಒಂದು ಪದ ಇದೆ, ಎಪ್ಟಮೈಸೇಷನ್ ಅಂತ ನೀವು ಕೇಳಿದ್ದೀರ. ಒಂದು ಪ್ಯಾರಾಗ್ರಾಫ್ ಕೊಟ್ಬಿಟ್ಟು ಅದರಲ್ಲಿ ಯಾವುದು ಇಂಪಾರ್ಟೆಂಟ್ ವಿಷಯಗಳನ್ನು ಮಾತ್ರ ನಾವು ಪಾಯಿಂಟ್ ಔಟ್ ಮಾಡಬೇಕು, ಮಿಕ್ಕಿದ್ದನ್ನೆಲ್ಲ ಬಿಟ್ಬಿಡಬೇಕು. ಈ ಜರ್ನಲಿಸಮಲ್ಲಿ ಕೂಡ ಹಾಗೆ ಮಾಡ್ತಾರೆ. ನಾವು ಇಷ್ಟಿಷ್ಟುದ್ದ ವರದಿಗಳನ್ನು ಕೊಟ್ಟರು ಕೂಡ ಆ ಪತ್ರಿಕಾ ಸ್ನೇಹಿತರು ಏನು ಮಾಡ್ತಾರೆ, ಎಲ್ಲ ಓದ್ಬಿಟ್ಟು ಯಾವುದು ಮುಖ್ಯ, ಯಾವುದು ನಮ್ಮ ಪ್ರಪಂಚಕ್ಕೆ ಬೇಕಾಗಿರುತ್ತೆ ಜನಗಳಿಗೆ ಅಷ್ಟನ್ನು ಮಾತ್ರ ಅಂಡರ್ಲೈನ್ ಮಾಡಿಬಿಟ್ಟು ಅಷ್ಟನ್ನು ಮಾತ್ರ ಪ್ರಕಟಣೆ ಮಾಡ್ತಾರೆ. ನಾವಂತೀವಿ ಇಷ್ಟೆಲ್ಲ ಬರೆದಿದ್ದೆ ಇಷ್ಟೇ ಆಗ್ಬಿಟ್ಟ ಅಂತ. ಕರೆಕ್ಟ್ ಅದು. ಯಾಕಂದರೆ ಅವರು ಮೈಂಡ್ಫುಲ್ನೆಸ್ಸಿಂದ ನೋಡ್ತಾರೆ, ಸುಮ್ಮನೆ ವ್ಯವಹಾರಕ್ಕೆ ನೋಡೋಕೆ ಹೋಗೋದಿಲ್ಲ. ಆ ಅನವಶ್ಯಕಗಳನ್ನೆಲ್ಲ ಕಿತ್ತಾಕ್ಬಿಟ್ಟು, ಎಮೋಷನಲೆಲ್ಲ ಕಿತ್ತಾಕ್ಬಿಟ್ಟು, ಏನು ವಿಷಯ ಯಾರಿಗೆ ಯಾತಕ್ಕೆ ತಲುಪಬೇಕು, ಏನು ಯಾವ ಕಾರಣಕ್ಕೋಸ್ಕರ ತಲುಪಬೇಕು ಅದನ್ನು ಆಲೋಚನೆ ಮಾಡಿ ಅದನ್ನು ಹೇಳೋದು ಮೈಂಡ್ಫುಲ್ನೆಸ್. ಅಂದರೆ ಸುಮ್ಮ ಸುಮ್ಮನೆ ಎಲ್ಲರೂ ಮಾಡೋಕ್ಕಾಗಲ್ಲ. ಜರ್ನಲಿಸಮ್ ಇರ್ಬೋದು, ಈ ಮಾಧ್ಯಮ ಪ್ರಪಂಚ ಇರ್ಬೋದು, ಅವನ್ನೆಲ್ಲ ಆಲ್ಮೋಸ್ಟ್ ಆಲ್ ಮೈಂಡ್ಫುಲ್ನೆಸ್ ಇದ್ದರೆ ಮಾತ್ರ ಆ ಫೀಲ್ಡಲ್ಲಿ ಅವರು ಮುಂದೆ ಬರಲಿಕ್ಕೆ ಸಾಧ್ಯ. ಯಾವುದೇ ಒಂದು ಮಾಧ್ಯಮ, ಪತ್ರಿಕೋದ್ಯಮ ಆಗಿರ್ಬೋದು, ಟಿ ವಿ ಇರ್ಬೋದು, ಅಥವಾ ಜರ್ನಲ್ ಮ್ಯಾಗ್ಝಿನ್ಗಳಿರ್ಬೋದು, ಮೈಂಡ್ಫುಲ್ನೆಸ್ ಬಹಳ ಬಹಳ ಇಂಪಾರ್ಟೆಂಟು. ಅವರು ಆ ಕ್ಷಣದಲ್ಲಿ ಮೈಯೆಲ್ಲ ಕಣ್ಣಾಗಿದ್ಕೊಂಡು, ಇದಕ್ಕೆ ಇನ್ನೊಂದು ಪದ ಮೈಂಡ್ಫುಲ್ನೆಸ್ಗೆ ಮೈಯೆಲ್ಲ ಕಣ್ಣಾಗಿ ಅಂತ ಕೂಡ ಹೇಳ್ಬೋದು ನಾವು. ಮೈಯೆಲ್ಲ ಕಣ್ಣಾಗಿದ್ಕೊಂಡು ನಾ ಕೊಡ್ತಿರುವಂತಹ ಒಂದು ವಿಶ್ಲೇಷಣೆ, ಒಂದು ರಿಪೋರ್ಟ್ ಹತ್ತು ಜನಕ್ಕೆ ತಲುಪ್ತಾ ಇದೆ, ಇದು ಒಂದು ಮಾಧ್ಯಮ, ಇದೊಂದು ರಿಪೋರ್ಟ್, ಇದೊಂದು ದಾಖಲಾತಿ ಅನ್ನೋ ಒಂದು ಪರಿಜ್ಞಾನ ಇದ್ದಾಗ ಏನಂತ ಅವ್ರಿಗೆ ಅನ್ನೆಸೆಸರಿ ಇರೋದನ್ನೆಲ್ಲ ಡಿಲೀಟ್ ಮಾಡ್ತಾ ಹೋಗ್ತಾರೆ. ಏನು ಬೇಕೋ ಅಷ್ಟನ್ನು ಮಾತ್ರ ಕಮ್ಯುನಿಕೇಷನ್ ಮಾಡ್ತಾ ಹೋಗ್ತಾರೆ, ಸಂವಹನ ಮಾಡೋಕ್ಕೆ ಹೋಗ್ತಾರೆ. ಹಾಗಾಗಿ ಮೈಂಡ್ಫುಲ್ನೆಸ್ಸು ಎಲ್ಲ ಫೀಲ್ಡ್ಗಳಲ್ಲೂ ಕೂಡ ಬಹಳ ಇಂಪಾರ್ಟೆಂಟು ಗೆಳೆಯರೆ. ಇನ್ನು ಯೋಗದಲ್ಲಿ ಯೋಗದಲ್ಲಂತೂ ಬಹಳ ಬಹಳ ಬೇಕು ಇಂಪಾರ್ಟೆಂಟ್. ಯಾಕಂದರೆ ಯೋಗ ಅಂತಂದರೆ ಎರಡು ಯೂನಿಯನ್ ಅಂತ ಹೇಳ್ತೀವಿ. ನಮ್ಮ ದೇಹದ ಒಂದು ಕ್ರಿಯೆ ಮತ್ತು ಮಾನಸಿಕ ಕ್ರಿಯೆಗಳನ್ನು ಒಂದು ಮಾಡೋದು, ಜೊತೆಗೆ ಆತ್ಮವನ್ನು ಪರಮಾತ್ಮನ ಒಂದು ಮಾಡ್ತಾ ಇರೋದು. ಅಂತಹ ದೊಡ್ಡ ದೊಡ್ಡ ಪದಗಳನ್ನು ನಾವು ತಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಯೋಗ ಒಂದು ಮಾಡೋದು ಅಂತ ತಿಳ್ಕೊಂಡ ಸಾಕು. ಅಲ್ಲಿ ಹೇಗೆ ಮೈಂಡ್ಫುಲ್ನೆಸ್ ಅಂತಂದರೆ, ಫಾರ್ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಮೆಡಿಟೇಷನ್ ಮಾಡ್ತಾ ಇರ್ತೀರ, ಯಾವುದೋ ಒಂದು ಶಕ್ತಿಯನ್ನು ಅಥವಾ ಒಂದು ಕಾಸ್ಮಿಕ್ ಎನರ್ಜಿನ ಕಣ್ಮುಚ್ಕೊಂಡು ಧ್ಯಾನ ಮಾಡ್ತಾ ಇರ್ತೀರ. ಆ ಟೈಮಲ್ಲಿ ನಿಮ್ಮ ಮನಸ್ಸು ಕಂಪ್ಲೀಟ್ ಅದರ ಭಾವನೆಗಳನ್ನು, ತನ್ನ ನಮ್ಮ ದೇಹದಲ್ಲಿ ಆಗ್ತಿರುವಂತಹ ಪರಿಣಾಮಗಳನ್ನು, ನಮ್ಮ ಒಂದೊಂದು ಚಕ್ರಗಳ ಮೇಲೂ ಕೂಡ, ನಮ್ಮ ದೇಹದಲ್ಲಿ ಏಳು ಚಕ್ರಗಳಿದೆ, ಏಳು ಚಕ್ರಗಳ ಮೇಲೆ ಆಗ್ತಿರುವಂತಹ ವ್ಯತ್ಯಾಸಗಳು, ಸಹಸ್ರಾರ ಚಕ್ರದಲ್ಲಿ ಆ ಒಂದು ಬೆಳಕು ಬರ್ತಾ ಇದೆ. ಆ ಪರಿಕಲ್ಪನೆಗಳೆಲ್ಲ ಓದಿರ್ತೀವಿ, ಕೇಳಿರ್ತೀವಿ, ಕೆಲವರ ಅನುಭವಗಳನ್ನ ಹಂಚ್ಕೊಂಡಿರ್ತಾರೆ. ಅದರ ಕಡೆ ಗಮನ ಕೊಡ್ತಾ ನಮ್ಮ ದೇಹದಲ್ಲಿ ಆಗ್ತಿರುವಂತಹ ಬದಲಾವಣೆಗಳನ್ನು ನಾವು ಅನುಭವಿಸ್ತಾ ಇರಬೇಕು. ಈ ಒಂದು ಪರಿಕಲ್ಪ ಅನುಭವಿಸುತ್ತಾ ಅಂತ ಹೇಳ್ತೀವಲ್ಲ, ಅದೇ ಮೈಂಡ್ಫುಲ್ನೆಸ್. ಆ ಅನುಭವಿಸುತ್ತಾ ಅನುಭವಿಸುತ್ತಾ ಮಾಡಿದಾಗ ಯೋಗ ಒಂದು ದೊಡ್ಡ ಹಂತದಲ್ಲಿ ತುಂಬ ಹೈ ಲೆವೆಲಲ್ಲಿ ಒಬ್ಬ ಮನುಷ್ಯ ಯೋಗಿಯಾಗಕ್ಕೆ ಸಾಧ್ಯ. ಇನ್ನು ಕಾಯಕಲ್ಪ, ಕಾಯಕಲ್ಪದಲ್ಲಿ ಮೈಂಡ್ಫುಲ್ನೆಸ್ ಹೇಗೆ ಬರುತ್ತೆ? ಕಾಯಕಲ್ಪ ಅಂದರೆ ಬೇರೆ ಏನಿಲ್ಲ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇ ಹುಟ್ಟಿದ ಮೇಲೆ ಒಬ್ಬ ಮನುಷ್ಯ ಸಾಯಲೇಬೇಕು, ನಮ್ಮ ದೇಹ ನಿಶ್ವರ ಹೋಗ್ತಾನೆ ಇರುತ್ತೆ, ಆದರೆ ಆತ್ಮಕ್ಕೆ ಸಾವಿಲ್ಲ ಅಂತ ಯಾರೋ ದೊಡ್ಡವ್ರು ಹೇಳ್ತಾರೆ. ಇರಲಿ, ನಮಗೆ ಅವೆಲ್ಲ ಬೇಡ. ನಮ್ಮ ಈ ದೇಹ ಪ್ರಿಮೆಚ್ಯೂರ್ ಸಾವಾಗೋ ಬದಲು ನಾವು ಇರುವಷ್ಟು ದಿವಸ ಆರೋಗ್ಯವಾಗಿ ಚೆನ್ನಾಗಿರಬೇಕು. ನಾವೇನು ಸಾವಿರಾರು ವರ್ಷ ಬದುಕಬೇಕು ಅಂತಲ್ಲ, ಸಾಯುವ ಹಿಂದಿನ ದಿವಸದವರು ಆರೋಗ್ಯವಾಗಿ ಮತ್ತೊಬ್ಬರಿಗೆ ಭಾರವಾಗದೆ ಚೆನ್ನಾಗಿರಬೇಕು. ಅದಕ್ಕೆ ಕಾಯಕಲ್ಪ ಹೇಗೆ ಮಾಡ್ಕೊಳ್ಳೋದು? Mindfulness, finish. ನಾವು ಏನು ಆಹಾರ ತಗೋತೀವಲ್ಲ, ಆಹಾರ ತಗೊಳ್ಳೋ ಗಮನ ಬಿಟ್ಟು ಅದರ ಕಡೆಗೆ ಗಮನ ಕೊಡಿ. ಒಂದು ಲೋಟ ನೀರು ಕುಡಿಬೇಕಾದ್ರೂ ಕೂಡ ನಿಮ್ಮ ಗಮನವನ್ನು ನೀರಿನ ಕಡೆಗೆ ಮಾಡಿ. ಆ ಗಮನ ಕೊಟ್ಟಾಗ ಏನಾಗುತ್ತೆ, ನೀರು ನಿಮ್ಮ ದೇಹಕ್ಕೆ ಹೋಗೋದನ್ನು ಗಮನಿಸ್ತಾ ಇರ್ತೀರ, ನಿಮ್ಮ ಕಣ್ಣುಗಳ ಜೊತೆಗೆ ನಿಮ್ಮ ಮನಸ್ಸಿಗೂ ಕೂಡ ಕೆಲಸ ಕೊಡ್ತಾ ಇದ್ದೀರಾ. ಈ ಮೈಂಡ್ಫುಲ್ನೆಸ್ ಕೆಲಸನೇ ಅದು, ಮೈಂಡಿಗೆ ಕೆಲಸ ಕೊಡೋದು. ನೀವು ಮಾಡುವಂತಹ ನಮ್ಮ ಕೈಕಾಲು ಅಂಗಾಂಗಗಳ ಜೊತೆಗೆ ಮನಸ್ಸನ್ನು ಕೇಂದ್ರೀಕರಿಸೋದು, ಇದೊಂದು ವಿಶೇಷ ಯೋಗ ಇದು. ನಮ್ಮ ಈ ಕ್ರಿಯಾತ್ಮಕ ಕೈಕಾಲುಗಳಿದೆಯಲ್ಲ, ಅದ್ರ ಜೊತೆ ಮೆಕ್ಯಾನಿಕಲ್ಲ ಕೆಲಸ ಮಾಡೋ ಜೊತೆಗೆ ಮನಸ್ಸನ್ನು ತೊಡಗಿಸಿಕೊಂಡಾಗ ಆಗುವಂತಹ ಒಂದು ಕ್ರಿಯೆ ಪ್ರಕ್ರಿಯೆ ಇದೆಯಲ್ಲ, that is mindfulness. ನೀವು ಹೇಳ್ಬೋದು, ಬರೀ ಒಂದು ಆಹಾರ ಇರ್ಬೋದು, ಆಧ್ಯಾತ್ಮಿಕ ಯೋಗ, ಕಾಯಕಲ್ಪ ಅಷ್ಟೇ ಅಲ್ಲ, ಪ್ರೀತಿ. ಮಕ್ಕಳನ್ನ ಪ್ರೀತಿ ಮಾಡ್ಬೇಕಾದ್ರೆ ಸುಮ್ಮನೆ ಕೆನ್ನೆ ಹಿಂಡ್ಬಿಟ್ಟು ಪ್ರೀತಿ ಅಷ್ಟು ಪ್ರೀತಿಯಲ್ಲ, ಅದ ಮನಸ್ಸನ್ನು ತೊಡಗಿಸ್ಕೊಂಡು ಪ್ರೀತಿ ಮಾಡಿ ನೋಡಿ. ನಾ ಹೇಳೋದು ಸುಲಭ, ಅದ ಮಾಡೋದಷ್ಟು ಸುಲಭ ಅಲ್ಲ. ಒಂದು ಸತಿ ಪ್ರಯೋಗ ಮಾಡಿ ನೋಡಿ. ಯಾವುದೋ ಒಂದು ಪುಟ್ಟ ಮಗು ಇರುತ್ತೆ, ಒಂದು ಎರಡು ವರ್ಷ ಮೂರು ವರ್ಷ ಮಗುನ, ಅದನ್ನು ಮುದ್ದಾಡೋಕ್ಕೆ ಹೋಗ್ತೀರಾ, ಸುಮ್ಮನೆ ಅಬ್ಸರ್ವ್ ಮಾಡ್ತಾರೆ. ಆ ಮಗುವಿನ ತಾಯಿ ಅದನ್ನು ಮುದ್ದು ಮಾಡೋದಕ್ಕೂ ಬೇರೆ ವ್ಯಕ್ತಿಗಳು ಅದನ್ನು ಮುದ್ದು ಮಾಡೋಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಂದ್ಬಿಟ್ಟು. ಬೇರೆಯವರು ಸುಮ್ಮನೆ ಯಾವುದೋ ಒಂದು ಭಾವನೆಯಿಂದ ಓ ಚೆನ್ನಾಗಿ ಕಾಣುತ್ತೆ ಹಾಗೆ ಹೀಗೆ ಮುದ್ದು ಮಾಡ್ತೀವಿ, ಅದು ಮಗು ಚೆನ್ನಾಗಿದ್ರೆ. ಆದರೆ ಆ ಒಂದು ಕೆಟ್ಟದಾಗಿರೋ ಮಗು ಕೂಡ ಕಪ್ಪಾಗಿದ್ದು ಹೇಗೆ ವಿಕಾರಾಗಿದ್ರು ಕೂಡ ಅದರ ತಾಯಿ ಅದನ್ನು ಎಷ್ಟು ಚೆನ್ನಾಗಿ ಮುದ್ದು ಮಾಡ್ತಾಳೆ ಅಲ್ವಾ? ಹಾಗಾದರೆ ಬರೀ ಆಕಾರ ಸೌಂದರ್ಯ ಅಷ್ಟೇ ಅಲ್ಲ ಮುದ್ದು ಮಾಡೋಕ್ಕೆ ಬೇಕಾಗಿರೋದು ಬಂಧುಗಳೇ, ಪ್ರೀತಿ. ಅದು ಎಲ್ಲಿಂದ ಬರಬೇಕು? ಹೃದಯದಿಂದ. ನಮ್ಮ ಸೋಲಾರ್ ಪ್ಲೆಕ್ಸ್ ಅಂತ ಹೇಳ್ತೀವಲ್ಲ, ಹೃದಯದ ಮಧ್ಯಭಾಗದಲ್ಲಿರುವಂತಹ ಅಂತಃಕರಣ, ಆ ಅಂತಃಕರಣದಿಂದ ಅದೊಂಥರ ಸೆಕ್ರೇಟ್ ಆಗ್ತಾ ಇರುತ್ತೆ ಭಾವನೆಗಳು. ಆ ಭಾವನೆಗಳನ್ನು ನಮ್ಮ ಕ್ರಿಯೆ ಜೊತೆ ಸೇರಿಸಿಕೊಂಡು ಪ್ರೀತಿ ಮಾಡಿದಾಗ ಏನಾಗುತ್ತೆ, ಆ ಮಗು ಕೂಡ ಓಡೋಡಿ ಮರ್ತಾ ಬರುತ್ತೆ, ನಿಮ್ಮ ಮಾತು ಕೇಳುತ್ತೆ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳುತ್ತೆ. ಇವೆಲ್ಲ ಏನು ಹೇಳುತ್ತೆ ಅಂತಂದರೆ, ನಾವು ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಬರೀ ಮೆಕ್ಯಾನಿಕಲ್ ಆಗಿ ಮಾಡಬಾರ್ದು. ಅದನ್ನು ನಮ್ಮ ಅಂತಃಕರಣವನ್ನು ಉಪಯೋಗಿಸ್ಕೊಂಡು ಮಾಡಿದಾಗ ನಾವು ಫೀಲ್ಡಲ್ಲಿ ಮುಂದೆ ಬರ್ತೀವಿ. ಅಷ್ಟೇ ಅಲ್ಲ, ಇನ್ನು ಪವಾಡಗಳು.
ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ನಿಮಗೇನೋ ಇಷ್ಟು ಸಾವಿರ ರೂಪಾಯಿ ಅಂತ ಕೊಡ್ತಾರೆ. ನೀವು ಬರೀ ಅಷ್ಟು ಸಾವಿರಕ್ಕೆ ಅಷ್ಟೇ ಕೆಲಸ ಮಾಡಬೇಕು ಅಂತ ಕೆಲವರು ಕಾನ್ಸೆಪ್ಟ್ ಇರುತ್ತೆ. ನೋಡಿ, ಅವಾಗ ಏನಾಗುತ್ತೆ, ಕೇಳೋಕ್ಕೆ ತರ್ಕಬದ್ಧವಾಗಿ ಚೆನ್ನಾಗಿರುತ್ತೆ. ಆದರೆ ಎರಡು ವ್ಯಕ್ತಿಗಳಿರ್ತಾರೆ, ತರ್ಕಬದ್ಧವಾಗಿ ದುಡ್ಡು ಕೊಡ್ತಾರೆ, ಅಷ್ಟಕ್ಕೆ ಇಷ್ಟು ಬೇಕೋ ಅಷ್ಟೇ ಕೆಲಸ ಮಾಡಿ ಮನೆಗೆ ಹೋಗ್ತಾನೆ. ಇನ್ನೊಬ್ಬ ಏನು ಮಾಡ್ತಾನೆ, ಅಷ್ಟೇ ದುಡ್ಡು ಕೊಟ್ಟರು ಕೂಡ ಅದೇ ಕೆಲಸವನ್ನು ಗಮನ ಬಿಟ್ಟು ತುಂಬ ವಿಶೇಷವಾಗಿ ಯಾರೂ ಮಾಡದಿರೋದ ಹಾಗೆ ಅಷ್ಟು ಚೆನ್ನಾಗಿ ಮಾಡಿರ್ತಾನೆ. ಇವತ್ತಲ್ಲ ನಾಳೆ ಅದಕ್ಕೆ ಪ್ರತಿಫಲ ಇದ್ದೇ ಇರುತ್ತೆ. ಮೊದಲನೆಯವನು ಅವನಿಗೆ ಕೊಟ್ಟ ದುಡ್ಡಿಗೆ ಮಾಡಿ ಅಷ್ಟೇ ಮನೆಗೆ ಹೋಗಿರ್ತಾನೆ. ಎರಡನೆಯವನು ತನ್ನ ಅಂತಃಕರಣವನ್ನು ಉಪಯೋಗಿಸಿ ಮಾಡಿರ್ತಾನಲ್ಲ, ಅವನಿಗೆ ಒಂದು ದೈವಿ ಶಕ್ತಿ, ಕಾಸ್ಮಿಕ್ ಒಂದು ಎನರ್ಜಿ ಅಂತ ಇರುತ್ತೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಅದರ ವಿಶೇಷಗಳನ್ನು ನಮ್ಗೆ ಹೇಳ್ತಾ ಹೋಗ್ತೀನಿ ನಾನು. ಆ ಒಂದು ಶಕ್ತಿ ನಿಮ್ಗೆ ಏನು ಮಾಡುತ್ತೆ ಅಂದರೆ, ಇವತ್ತು ಹೇಳಿದಷ್ಟೇ ಆ ವ್ಯಕ್ತಿ ದುಡ್ಡು ತೊಗೊಂಡಿರ್ಬೋದು, ಆದರೆ ಮುಂದಿನ ಅವನ ಜೀವನ ಪರ್ಯಂತದಲ್ಲಿ ಅವನ ಲೈಫೇ ಎಲಿವೇಟ್ ಆಗ್ತಾ ಹೋಗ್ತಾ ಇರುತ್ತೆ. ಅದಕ್ಕೊಂದು ಗಾದೆ ಇದೆ, ನಿಮ್ಮ ಆ್ಯಟಿಟ್ಯೂಡ್ ಇದೆಯಲ್ಲ, ಅಂದರೆ ಒಂದು ಸ್ವಭಾವ, ನಾನು ತುಂಬ ಚೆನ್ನಾಗಿ ಮಾಡಬೇಕು, ಮನಸ್ಸಿಟ್ಟು ಮಾಡಬೇಕು ಅಂತ, ಆ ಒಂದು ಆ್ಯಟಿಟ್ಯೂಡೇ ನಿಮ್ಮ ಒಂದು ಲೈಫಿನ ಆಲ್ಟಿಟ್ಯೂಡ್ನ ತುಂಬ ಮೇಲೆ ಮೇಲೆ ಮೇಲಕ್ಕೆ ತೊಗೊಂಡು ಹೋಗ್ತಾ ಇರುತ್ತೆ. ಸೊ ಅದರಿಂದ ಇವತ್ತಿಂದ ಈ ಕ್ಷಣದಿಂದನೇ ನೀವು ಏನೇ ಕೆಲಸ ಮಾಡಿದ್ರು ಕೂಡ ನಿಮ್ಮನ್ನು ನೀವೇ ವಿಶ್ಲೇಷಣೆ ಮಾಡ್ಕೊಳ್ಳಿ. ಬರೀ ನಾನು ಹೇಳಿದೆ ಅಂತಲ್ಲ, ಇದು ಒಂದು ಕಾನ್ಸೆಪ್ಟ್ ನನ್ನ ಮನಸ್ಸಿನಲ್ಲಿ ಬಂದಂತಹ. ಎಷ್ಟೋ ಜನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಗೊತ್ತಿದೆ ಇದರ ಬಗ್ಗೆ, ಇಂಟು ಎಷ್ಟೋ ಜನ ತಿಳ್ಕೊಂಡಿದ್ದಾರೆ. ಆದರೆ ಕೆಲವು ಕೆಲವೇ ಮಾತ್ರ, ಕೆಲವೇ ವಿಷಯಗಳು ಮಾತ್ರ ಹಂಚ್ಕೋತಾರೆ ಕೆಲವು ಜನಗಳು. ಯಾಕಂದರೆ ತಮ್ಮನ್ನು ನಾವು ಮಾತ್ರ ಬೆಳ್ಕೊಂಡ್ರೆ ಉದ್ಧಾರ ಆಗ್ಬಿಟ್ರೆ ಸಾಲದು ಗೆಳೆಯರೆ. ನಮ್ಮ ಸುತ್ತಲೂ ಕೂಡ ಒಂದು ಮನೆ ಇರುತ್ತೆ, ಎಲ್ಲ ಕಡೆ ಹಳ್ಳ ಮಾಡಿಬಿಟ್ಟು ಕಳ್ಳರು ಬರಬಾರ್ದು ಅಂತ ನಾವು ಮಲ್ಕೊಂಡಿದ್ರೆ ಬೆಳಗಾಗಿದ್ದು ನಾವೇ ಎದ್ದು ಬಂದಾಗ ಹಳ್ಳದಲ್ಲಿ ಬೀಳ್ಬೋದು. ನಮ್ಮ ಸುತ್ತಲೂ ಒಳ್ಳೊಳ್ಳೆ ಮರಗಳ ಗಿಡಗಳು ಚೆನ್ನಾಗಿ ಬೆಳೆ, ಎಲ್ಲ ಹಸುರುಗಳು ತುಂಬಿ ಎಲ್ಲ ಪ್ರಾಣಿಗಳು ಎಲ್ಲ ತಿರುಗಾಡ್ತಾ ಇತ್ತು ಅಂತಂದಾಗ ಬೆಳಗ್ಗೆ ಎದ್ದು ನೋಡಿದಾಗ ನಮಗೇ ಸಂತೋಷ ಆಗುತ್ತೆ. ಸೊ ನನ್ನ ಉದ್ದೇಶ ಏನು ಅಂದರೆ, ನಮ್ಮ ಸುತ್ತಮುತ್ತಲಿರುವಂತಹ ಎಲ್ಲ ಶರಣರು, ಎಲ್ಲ ಬಂಧು ಬಾಂಧವರು ಕೂಡ ಎಲ್ಲ ಆರೋಗ್ಯವಾಗಿದ್ದು, ಎಲ್ಲ ಈ ಮೈಂಡ್ಫುಲ್ನೆಸ್ಸಿಂದ ಅವರ ಮನಸ್ಸು ಹೃದಯಗಳು ತುಂಬಿ ಬಂದಾಗ ಏನಾಗುತ್ತೆ, ನಾಳೆ ನಾವು ಅವ್ರನ್ನ ಸಂಪರ್ಕ ಮಾಡಿದಾಗ ಅಥವಾ ನಮ್ಮ ಮಕ್ಕಳು ಮರಿಗಳು ಅವ್ರನ್ನ ಸಂಪರ್ಕ ಮಾಡಿದಾಗ ಇಡೀ ಒಂದು ಸೊಸೈಟಿ, ಒಂದು ಸಮಾಜವೇ ಒಂದು ಆರೋಗ್ಯವಂತ ಒಂದು ಸಮಾಜವಾಗ್ತಾ ಹೋಗುತ್ತೆ. ಅವರ ಮೆಂಟಲ್ ಥಾಟ್ಸ್ ಇರ್ಬೋದು, ಅವರ ಆಲೋಚನಾ ತರಂಗಗಳಿರ್ಬೋದು, ಪ್ರತಿಯೊಂದು ಕೂಡ ಪಾಸಿಟಿವ್ ಆಗಿರುತ್ತೆ. ಪ್ರತಿಯೊಂದು ಕೂಡ ಪಾಸಿಟಿವ್ ಆಗಿರೋದೇ ಮುಖ್ಯ. ಇವತ್ತಿನ ಪರಿಸ್ಥಿತಿನಲ್ಲಿ ನೆಗೆಟಿವ್ ಬರೋಕ್ಕೆ ಕಾರಣ ಸಮಾಜದ ವರ್ಗಗಳನ್ನೇ. ಅವರು ನೆಗೆಟಿವ್ ಬರೋಕ್ಕೆ ಇವೆಲ್ಲ ಕಾರಣ ಮೈಂಡ್ಫುಲ್ನೆಸ್ ಇಲ್ಲದೆ ಇರೋದು, ಒಂದು ರೀತಿಯ ಅನಾರೋಗ್ಯಕರವಾದಂತಹ ಆಲೋಚನಾ ತರಂಗಗಳು. ಇದನ್ನೆಲ್ಲ ಸರಿ ಮಾಡಬೇಕಾದ್ರೆ ನಾವು, ನೀವು, ಸಮಾಜದ ಪ್ರತಿ ಒಬ್ಬರು ಕೂಡ ಕಾರಣಗಳು. ನಾವು ಕೂಡ ಪ್ರತಿಯೊಬ್ಬರು ಕೂಡ ಸರಿಯಾದದನ್ನು ಸರಿಯಾಗಿ ವಿಶ್ಲೇಷಣೆ ಮಾಡಿ ಸರಿ ಮಾರ್ಗದಲ್ಲಿ ಮಾಡಿದಾಗ ಮಾತ್ರ ಬೇರೆಯವರು ಕೂಡ ಅದನ್ನು ಫಾಲೋ ಮಾಡ್ತಾರೆ ಗೆಳೆಯರೆ. ಬರೀ ನಾವು ಬಾಯಲ್ಲಿ ಹೇಳಿದಾಗ ಯಾರು ಕೇಳಲ್ಲ. ಒಂದು ಗಾದೆ ಇದೆ, ನಾವು ಕೇಳಿದ್ದನ್ನು ಸುಮ್ಮನೆ ಕೇಳ್ತಾರೆ, ನಾವು ಮಾಡೋದನ್ನು ಅವರು ಕೂಡ ಮಾಡ್ತಾರೆ ಅಂತಂದ್ಬಿಟ್ಟು. ಸೊ ನಾವು ಕೂಡ ಮಾಡಿದಾಗ, ನಾವು ಇದೇ ಮಾರ್ಗವಾಗಿ ಹೋದಾಗ ಏನಾಗುತ್ತೆ, ಅವ್ರಿಗೂ ಕೂಡ ಮಾಡಬೇಕು ಅಂತ ಅನಿಸುತ್ತೆ. ನಾವು ಅದರ ಫಲವನ್ನು ಅನುಭವಿಸ್ತಿರುವಾಗ ನಾನಂತೂ ಮಾಡ್ತಾಯಿದ್ದೀನಿ, ಅದೇ ರೀತಿ ಬೇರೆಯವರು ಕೂಡ ಅದನ್ನು ಅನುಸರಿಸಿದಾಗ ಏನಾಗುತ್ತೆ, ಈ ಮೈಂಡ್ಫುಲ್ನೆಸ್ನ ಒಂದು ರುಚಿ ಅಂತ ಏನು ಹೇಳ್ತೀವಲ್ಲ, ಅದು ಅವ್ರಿಗೂ ಕೂಡ ಗೊತ್ತಾಗ್ತಾ ಹೋಗುತ್ತೆ ಬಂಧುಗಳೇ. ಸೊ ಅದರಿಂದ ಇವತ್ತಿಂದ ಕೇಳ್ಕೊತಾ ಇದ್ದೀನಿ, ಈ ಮೈಂಡ್ಫುಲ್ನೆಸ್ ಅನ್ನೋ ಕಾನ್ಸೆಪ್ಟನ್ನು ನೀವು ಕಂಪ್ಲೀಟ್ ಎಲ್ಲರೂ ಗಮನದಲ್ಲಿಟ್ಕೊಂಡು ಇದನ್ನು ಈ ವಿಷಯವನ್ನು ಬೆಳವಣಿಗೆ ಮಾಡ್ತಾ ನಿಮ್ಮ ಸ್ನೇಹಿತರ ಜೊತೆ ಚರ್ಚೆ ಮಾಡ್ತಾ ಈ ವಿಷಯವನ್ನು ಮುಂದುವರಿಸ್ತೀರಾ ಅನ್ನೋ ನಂಬಿಕೆಯೊಂದಿಗೆ ಮುಂದಿನ ಸಂಚಿಕೆ ನಂತರ ನಿಮ್ಮನ್ನು ಭೇಟಿ ಮಾಡ್ತೀನಿ. ಈ ವಿಷಯವನ್ನು ಮತ್ತೆ ಮತ್ತೆ ನಿಮಗೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ವೇದಿಕೆಯನ್ನು ಕ್ರಿಯೇಟ್ ಮಾಡಿದಂತಹ ಬಸವ ಟಿ ವಿಗೆ ನಾವು ಅನಂತಾನಂತ ವಂದನೆಗಳನ್ನು ಸಲ್ಲಿಸೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.